ನನ್ನ ಹೆಸರು ನಾರಾಯಣ್ DN, Chikkamagaluru. ನಾನು ಬಿಲ್ ಕಲೆಕ್ಟರ್ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರೆ, ನಾವು ನಿನ್ನೆಯಿಂದಲೂ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕೋಸ್ಕರ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ ಅಂತಂದರೆ, ಇವತ್ತು ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಗ್ರಾಮ ಪಂಚಾಯತಿ ನೌಕರರು ರೋಸತ್ತೋಗಿದ್ದಾರೆ. ಆದರೆ ಗ್ರಾಮ ಪಂಚಾಯತಿ ನೌಕರರಲ್ಲಿ ಯಾವುದೇ ಬದಲಾವಣೆಯ ವೇತನ ಇವತ್ತು ನಮಗೆ ಇಲಾಖೆ ಆಗಲಿ ನೀಡಿಲ್ಲ. ನಮ್ಮ ಮೂಲ ಉದ್ದೇಶ ಒಂದೇ, ಇವತ್ತು ಗ್ರಾಮ ಪಂಚಾಯತಿ ನೌಕರರಿಗೆ ಕಾರ್ಮಿಕ ಇಲಾಖೆಯಿಂದ ವೇತನವನ್ನು ನಿಗದಿ ಮಾಡಿಕೊಟ್ಟು ಪಾವತಿ ಮಾಡ್ತಿದ್ದು, ಆದರೆ ಕಾರ್ಮಿಕ ಇಲಾಖೆಯ ಸೌಲಭ್ಯವನ್ನು ನಮ್ಗೆ ಕೊಡ್ತಿಲ್ಲ. ಹಾಗಾಗಿ ನಾವು ಕಾರ್ಮಿಕರಲ್ಲ, ನಾವು ದುಡಿತಾ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಪ್ರತಿಷ್ಠಿತ ಸರ್ಕಾರಿ ಸಂಸ್ಥೆಯಲ್ಲಿ. ಈ ಪಂಚ ನೌಕರರು ಏನಿದೀವಿ, ಅಟೆಂಡರ್ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಸ್ವೀಪರ್ಸ್ ಇರ್ಬೋದು, DO ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ಯಾರು ಕೂಡ ಕಾರ್ಮಿಕರಲ್ಲ. ಇವರು ದುಡಿತಾ ಇರ್ತಕ್ಕಂಥದ್ದು ಸರ್ಕಾರಿ ಒಂದು ಸಂಸ್ಥೆಯಲ್ಲಿ, ಗ್ರಾಮ ಪಂಚಾಯಿತಿ ಸ್ಥಳೀಯ ಸರ್ಕಾರದಲ್ಲಿ. ಹಾಗಾಗಿ ನಮ್ಮ ಒಂದೇ ಒಂದು ಮೊದಲನೇದಾಗಿ ಬೇಡಿಕೆ ಅಂತಂದ್ರೆ ವೇತನ ಶ್ರೇಣಿಯನ್ನು ನಿಗದಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಇದುವರೆಗೂ ನಮಗೆ ವೇತನ ಶ್ರೇಣಿ ಇಲ್ಲ. ಹಾಗೆ ಸೇವಾ ಹಿರಿತನದ ವೇತನ ಅಂತ ಕೊಡಬೇಕಂತಕ್ಕಂಥದ್ದು. ಈಗ ಉದಾಹರಣೆಗೆ ಇವರು ವಾಟರ್ಮ್ಯಾನ್ ಆಗಿದ್ದಾರೆ ಅಂತಂದ್ರೆ 25 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಇವಾಗ ಕೊಡ್ತಿರ್ತಕ್ಕಂಥದ್ದು ಸರ್ಕಾರ ಸಂಬಳ ಎಷ್ಟು ಅಂತಂದ್ರೆ 15,072 ರೂಪಾಯಿ 32 ಪೈಸೆ. ಅದೇ ಇವತ್ತು ಬಂದು ಸೇರಿದ ನೀವು ವಾಟರ್ಮ್ಯಾನಿಗೂ ಸೇಮ್ ಅದೇ 15,072 ರೂಪಾಯಿ 32 ಪೈಸೆಯನ್ನು ಕೊಡ್ತಿದ್ದಾರೆ. ಈ ತಾರತಮ್ಯವನ್ನು ಮಾಡಬಾರ್ದು. ಉದಾಹರಣೆಗೆ ಒಂದು ತೋಟದಲ್ಲಿ ಒಬ್ಬ ಲೇಬರ್ ಕೆಲಸ ಮಾಡ್ತಾನೆ ಅಂದ್ರೆ ಹೋದ ವರ್ಷ 450 ರೂಪಾಯಿ ಪೇಮೆಂಟ್ ಇದ್ರೆ ಈ ವರ್ಷ 550 ರೂಪಾಯಿ ಪೇಮೆಂಟ್ ಇರುತ್ತೆ. ಹಾಗಾಗಿ 20 ವರ್ಷ ಕೆಲಸ ಮಾಡಿದನಿಗೂ ಒಂದೇ ರೀತಿ, ಇವತ್ತು ಸೇರಿದನಿಗೂ ಒಂದೇ ರೀತಿ. ಹಾಗಾಗಿ ವೇತನ ತಾರತಮ್ಯ ಮಾಡ್ತಿದ್ದಾರೆ. ಇದನ್ನ ಎಲ್ರಿಗೂ ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ಸೇವಾ ಹಿರಿತನದ ವೇತನ ಶ್ರೇಣಿಯನ್ನು ನಿಗದಿ ಮಾಡಿಕೊಡ್ಬೇಕು. ಎರಡನೇದಾಗಿ ESI PF ಅನ್ನು ಜಾರಿ ಮಾಡಬೇಕು. ಮೂರನೇದಾಗಿ ಆರೋಗ್ಯ ಭದ್ರತೆಯನ್ನು ಕೊಡಿ. ನಮ್ಮ ನೌಕರರು ಬಡವರು ಸ್ವಾಮಿ, ನಮ್ಗೆಲ್ಲಿದೆ BPL card? ಇವತ್ತು BPL ಕಾರ್ಡನ್ನು ಸರ್ಕಾರ ಕಿತ್ಕೊಂಡಿದೆ, ತಿನ್ನ ಅನ್ನಕ್ಕೂ ಮಣ್ಣಾಕಿದೆ. ಇವತ್ತು ನಮ್ಮ ಸ್ನೇಹಿತರು ಅಟೆಂಡರ್ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಸ್ವೀಪರ್ಸ್ ಇರ್ಬೋದು, ಬಿಲ್ ಕಲೆಕ್ಟರ್ಸ್ ಇರ್ಬೋದು, DOs ಇರ್ಬೋದು, ಇವರು ಒಂದು 3-4 ಕೆಜಿ ಅಕ್ಕಿಯನ್ನು ತಗೊಂಡು ಊಟನ ಮಾಡ್ತಿದ್ರು. ಆ ಊಟ ಮಾಡ್ತಕ್ಕಂಥ ಅನ್ನನೂ ಕೂಡ ಇವತ್ತು ಸರ್ಕಾರ ಕಿತ್ಕೊಂಡಿದೆ. ಆದರೆ ಯಾವುದೇ ಸವಲತ್ತನ್ನು ಕೊಟ್ಟಿಲ್ಲ. ಒಬ್ಬ ಕಾಯಿಲೆ ಅಂತ ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ 50,000 ರೂಪಾಯಿ ಎಲ್ಲಿ ಸಾಲುತ್ತೆ ಸ್ವಾಮಿ? 50,000 ರೂಪಾಯಿ ಅಂತಕ್ಕಂಥ ಸರ್ಕಾರ ಇವತ್ತು ಒಂದು ಆದೇಶವನ್ನು ಮಾಡ್ತಾರೆ, ಆರೋಗ್ಯ ಭದ್ರತೆಗೆ ಅಂತ ಆದೇಶನ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಇವತ್ತು ಬೇಕಾಗಿರ್ತಕ್ಕಂಥ ದುಡ್ಡು ನಿಮಗೆ ಗೊತ್ತಿದೆ, ಇವತ್ತಿನ ವೈದ್ಯಕೀಯ ವೆಚ್ಚ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು. ಹಾಗಾಗಿ 5 ಲಕ್ಷವನ್ನು ಮಾಡಿಕೊಡಿ ಅಂತಕ್ಕಂಥದ್ದು ನಾವು ಡಿಮ್ಯಾಂಡ್ ಅನ್ನು ಇಟ್ಟಿದ್ದೀವಿ.